ಕೂಡಿರ್ತಕ್ಕಂತ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ,
ಆಹಾ ಹೌದು, ಅತ್ತಿ ಮಾಮಗಳೇ.
ಏಯ್
ಹ್ಮ್, ಇಲ್ಲಿ ಬಂದಾರ ಅವರು.
ಇವ ಮಗ ಹೆಣ್ಮಕ್ಳ ಕಂಡಲ್ಲಿ ಮಾಮ ಆತನ, ಗಂಡ್ಮಕ್ಳ ಕಂಡಲ್ಲಿ ಕಾಕ ಆತನ.
ಹ್ಞೂ, ಕರೆ ಕಾಕನ ಕೇಳ್ರ ಬಂದಾಗ ಹೋಗ್ಬೇಕು, ಸಾಗೆ ನಡಿಬೇಕು ಈಗ ಅಂದಾಗ ಮುಂದೆ ಹಣ್ಣಪ್ಪಣ್ಣ ಕೊಡ್ತಾರ.
ಸಾಗಿದಂಗ ನಡೀಕಿತ್ತ
ಹ್ಞೂ,
ದುಡಿದ್ರೆ ಹೊಟ್ಟೆ ತುಂಬದತ್ತ, ನಡೆದ್ರೆ ಊರು ಬರ್ತದತ್ತ.
ಮತ್ ಇದು ಮಾತು ಕರೆ ಐತಿ.
ಹೌದಲ್ಲ?
ಹೌದು
ಹಾ, ಹಂಗ
ಹೌದು
ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಎರಡು ಡೊಳ್ಳಿನ ಸಂಘಗಳನ್ನ ತಮ್ಮ ಗುರುನಾಥನ ಸನ್ನಿಧಾನದಲ್ಲಿ ನಮ್ಮನ್ನು ಕರೆಸಿಕೊಂಡ ಏನೋ ಎಡಬಿಡದೆ ಕಾರ್ಯಕ್ರಮ ಇರೋದ್ರಿಂದ ಇನ್ನೂ ಕೆಲವೊಂದು ಮಂದಿ ನಮ್ಮಲ್ಲಿ ಬಾರ್ಸಾಡ್ತಕ್ಕಂಥ ಕಲಾವಿದರು ಬಂದಿಲ್ಲ.
ಹೌದು ಹಾ ಹಾ ಹೌದು ಹೌದು, ಆ ಕಡೆ ಹೋಗ್ಯಾರ ಅವರು.
ಸ್ವಲ್ಪ
ಅಷ್ಟೇ ಸಾಕಲ್ಲ, ಯಾರು ತಪ್ಪು ತಡೆಯಾದ್ರೂ ಹೊಟ್ಟೆ ಹಾಕೋರ್ಬೇಕು ಹೆಚ್ಚಿಗೆ.
ಅಸ್ವಸ್ಥ ಆಗ್ತದೆ, ತಾವೆಲ್ಲ ಹಾಕೋತಾರ. ಯಾಕಂದ್ರ ನಾವು ಮುಂಡುಗನೂರಿಗೆ ನಾವೇನು ಹೊಸ ಬರ್ತೀಯಲ್ಲ, ಬಾಳ ಸಾರಿ ಬಂದಿದೆ, ಬಾಳ ಸಾರಿ ಹಾಡಿದೆ.
ಹೌದು ಹೌದು ಹೌದು.
ಶಿವಣಿಗೆ ಶಿವರಾಯ ಮಾಸ್ತರ ಶಿವಣಿಗೆ ಅವರಲ್ಲ, ಬಾಬಾನಗರ ಮಾಳೆಯವರು ಬಾಬಾನಗರದವರಲ್ಲ,
ಮತ್ ನೀವ್ ಯಾವ್ಯಾರ ಇಬ್ರು ಕೂಡಿ
ನಾವು ಮುಂಡುಗನವರವರು ಅಂತ ತಿಳ್ಕೊಂಡು ಬಹಳ ನಮ್ಮ ಮೇಲೆ ಪ್ರೇಮಿಟ್ಟು ಕರೆಸ್ಯಾರ ಅಂದ್ರೆ ಅವ್ರು ಹೊತ್ತು ಉಡ್ತಾನ, ನಮ್ಮ ತಪ್ಪಲ್ಲ, ಹೊಟ್ಟೆಗೆ ಹಾಕೋತಾರ ಅನ್ನೋ ವಿಶ್ವಾಸದಿಂದ ನಾವು ಹಾಡ್ಲಿಕ್ಕೆ ನಿಂತಿದ್ದೀವಿ.
ಹಾ ಹಾ ಹೊಟ್ಟೆ ಹಾಕೋತ ಹೌದ್ ಹೌದೌದು, ಹಂಗ ಹಂಗಾರೆ ಆಗ್ಲಿ.
ಹೌದಲ್ಲ? ಅದಕ್ಕೆ ಇವತ್ತಿನ ದಿವಸ
ಏನಾಯ್ತಪ್ಪ?
ನಮ್ಮ ಮಾಳಾ ಪ್ರಕಾರ ಒಂದು ಮಾತು ಹೇಳಿದ್ರು, ಮುದ್ದಾಯಿ ಮುದ್ದುಗೌಡರು ಹಿಡ್ಕೊಂಡು ಬರ್ರಿ, ಇಲ್ಲ ಬರಮದೇವ್ರು ಹಿಡ್ಕೊಂಡು ಬರ್ರಿ, ಒಂದು ಬಡ್ಡಿ ಹತ್ತದ.
ಹೌದ್, ಬಟ್ಟೆ ಹಿಡಿದು ಬರ್ರಿ, ಟಾಯಿ ಟಾಯಿ ಸಿಗದಲ್ಲ ಹೋಗ್ಬೇಡ್ರಿ ಮಣಿಕೆ ಅಂತ ಹೇಳಿದ್ರು ಅವರು.
ಹಾ, ನಮ್ಮ ಹಿಂದಿನ ಹಿರಿಯರೆಲ್ಲ ಹಂಗೆ ಬಂದಾರ. ಎಲ್ಲಿ ಹಸ್ತ ಅಂತ ಕೇಳಿದ್ರೆ ನಮ್ಮ ಎಲ್ಲೆಟ್ಟೆ ಆಯಿ ಸಾರವಾಡ ಸಿದ್ದಪ್ಪ ಮುತ್ಯ, ಕೊಂಕಣಗ ಎಲ್ಲಪ್ಪ ಮುತ್ಯ, ಅಂದುಟಿ ಕಲ್ಲಪ್ಪ ಮುತ್ಯ, ಹಿಂಗೆಲ್ಲ ನಮ್ಮ ಹಿರಿಯರ ಜೋರು ಚನ್ನಬಸಪ್ಪ ಗೌಡ್ರು ಇವರೆಲ್ಲ ಹವಿನಾಳ ಚಂದ್ರಮುತ್ಯ ಅವ್ರು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಹಿಂದ ಬಡ್ಡಿ ಒಬ್ಬರು ಹಚ್ಚಿದ್ರಂದ್ರೆ ಮುದ್ದಾಯಿ ಮುದ್ದುಗೌಡರು ಹಿಡ್ಕೊಂಡು ಹಚ್ಚಿದ್ರ ಅಂದ್ರೆ ಮುಂದೆ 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 ಹಾಡ್ಕೊತ ಹೋಗಿ ಬರ್ತಿದ್ರು.
ಹೌದ್ ಹೌದು ಹೌದ್ ಹೌದ್, ತಾಂಡಿ ತಕ.
ಅದು ಯಾಕೆ ದಂಡಿ ಮುಟ್ತದ? ಅದಕ್ಕೆ ಮಾರ್ಗ ಬರೀ ಮಾತು ಹೇಳ್ತಿದಿಲ್ಲ, ನಮ್ಮಂಗ್ ಚಾಲ ಹಾಡ್ತಿದಿಲ್ಲ, ವೇಸ್ಟ್ ಟೈಮ್ ಗಳಿತಿದಿಲ್ಲ.
ಹಾ ಹಾ
ಟೈಮ್ ಟು ಟೈಮ್ ಎಂಟು ಗಂಟೆಗೆ ಅವ್ರು ಬಂದು ದಿಮ್ ಇಟ್ರಂದ್ರ ಹರಿಯಾಗ ಎಂಟರ್ತನ ಅದು ಬಹಳ ದೂರ ತಗೊಂಡು ಬರ್ತಿದ್ರು ಅವರು.
ಹರೆ ಗಂಟೆ ತಕ
ಅಂದ್ರೆ ಎಲ್ಲಾ ಇತಿಹಾಸ ತಿಳಿತಿದ್ದು. ಅದನ್ನ ನಮ್ ಕಾಕ ಈಗ ಬೀಳಿದ್ರ ಅದು ಸಿಗ್ಲಿಕ್ಕಿಲ್ಲ, ಯಾಕಂದ್ರೆ ಆ ವಸ್ತು ನಮ್ಮಲ್ಲಿ ಉಳಂಗಿಲ್ಲ ಅವು.
ಅಮೃತ ಹೋಗ್ಯದ ನಿಮಗ.
ಮತ್ತ ಇದು ಮಾಯಾನ ಮಾರ್ಗ ಇಟ್ಟೆ ಹಾಡ್ಬೇಕಾದ್ರೆ ಅರ್ಧ ತಾಸ ಆಯ್ತು.
ಹೌದ್
ಇನ್ನ ದೂರದ ಹಬ್ಬ ಆಗ್ಬೇಕಾದ್ರೆ ಬಹಳ ದೂರದೇನ,
ಹಾ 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 ನಾ ಕಂಡ ಪಟ್ಟಿದೂರದು.
ಇನ್ನ ಹಬ್ಬ ಆಗ್ಬೇಕಾದ್ರೆ ಸದ್ ಅವ್ರು ಹೇಳ ಈ ಸ ಈ ಸದ್ ಹಾಡ್ತಾರ ನಮ್ಮ ಬಾಬಾನಗರದ ಮಾಳೆಯವರು ಅವರು ಕೂಡ ಬಹಳ ಮಾರ್ಗ ಮಾರ್ಗದ ಬಹಳ ನಿಪುಣದವರ.
ಹೌದು
ಈ ಸದ್ ನಾವು ಹೋಗಿ ಆ ಬೀರದೇವರು ಹೇಳಾನಿಗೆ ಅಕ್ಕ ಮಾಯವನ ಮನೆಗಳು ಯಾವ ದಿಕ್ಕಿಗೆ ಇದ್ದಾವೆ, ಯಾವ ನಾಡಿಗಿದ್ದಾವ ನಾನು ಗುರುತಿಲ್ಲ ಅಂತ ಬಪ್ಪಣ್ಣ ಕೇಳಿದಾಗ ಹಿಂಗ ಹೈಶ್ ಹೋಗಬೇಕು ಅಂತೇಳಿ ಬೀರದೇವ್ರ ಭಾಗ್ಯದ ಹಟ್ಟಿ ಮೇಲೆ ದೇವರುಗಳಿಗೆ ಬಪ್ಪಣ್ಣಿಗೆ ಹೇಳ್ತಾನ.
ಹೌದು. ಹಾ ಹಾ
ಆದ್ರ ಆಗಲೇ ತಿಳ್ಕೊಂಡು ದೇವರಿಗೆ ಬಪ್ಪಣ್ಣ ಸರ್ವ ಸಾಹಿತ್ಯ ತಗೊಂಡು ಭಾಗ್ಯದ ಹಾಲು ಹಿಂಡ್ಕೊಂಡು ತನ್ನ ಅರಮನೆಗೆ ಬರ್ತಾನ. ದೇವರುಗಳಿಗೆ ಬಪ್ಪಣ್ಣ ಅರಮನೆಗೆ ಬಂದು ಮಡದಿ ದೇವರ ಮಡದಿ ಕಾಮರತನ ಕರೆದು, ನಾನು ಅಕ್ಕನ ಕರೆಯಲ್ಲಿ ಹೊಂಟಿನಿ, ನನ್ನ ಗುರು ಕಳಿಸನವ ಬುತ್ತಿ ಬಾನ ತಯಾರು ಮಾಡತಂದಾಗ ಅವಾಗ ಕಾಮರತೆ ತಳ ನನ್ನ ತೆಲಿಗೆ ಸೂಲೆದ್ದವ, ಒಲಿಗೆ ಬೆಂಕಿ ಹಾಕಿಲ್ಲ, ಒಳ್ಳಿಗೆ ಒಬ್ಬಿ ಹಾಕಿಲ್ಲ, ನಿನ್ನೆ ಮಾಡಿದ ಹಳಿ ಬಾನ ಹುಳಿ ಮಜ್ಜಿಗೆ ಅದಾವ, ಬೇಕಂದ್ರೆ ಊಟ ಮಾಡು, ಸಾಕಂದ್ರೆ ಹಂಗೆ ಹೋಗಂದ್ರು.
ಹೌದು ಹೌದು. ಹಾ ಹಾ ಹೌದು ಹೌದು. ಅವಾಗ ಏನೈತಪ್ಪ?
ಹ ಅವಾಗ ಆದ್ರಾಗಲೇ ತಿಳ್ಕೊಂಡ ಹಳಿ ಬಾನ ಹುಳಿ ಮಜ್ಜಿಗೆ ಉಂಡ ಬಪ್ಪಣ್ಣ ಹೋಮದ ಕಂಬಳಿ ಹೊತ್ತುಕೊಂಡ, ಕೈಯಾಗ ಒಂದು ಬೆತ್ತ ಹಿಡ್ಕೊಂಡ ಬೆಳ್ಳಿಗಿರಿ ಬಿಟ್ಟು ಅಕ್ಕ ಮಾಯನ ಕರಿಲಕ್ಕೆ ಬರ್ತಾನ. ಅದನ್ನ ಮಾರ್ಗ ಮುಂದೆ ಮುಂದೆ ತಗೊಂಡ್ ಬರ್ತಾರ, ಅವ್ರು ಎಲ್ಲಿಗೆ ಬಿಡ್ತಾರ ಮತ್ತ ಅದ್ರ ಮುಂದೆ ಮತ್ತ ಕಟಾಬ, ಇದು ಕಟಾಬಾದ್ರೂ ಹೊಂಟತಿ, ಎಲ್ಲಿಗೆ ಹೋಗ್ತದ ಆ ಮಕ್ಕ ಮಾಯನ ಹಬ್ಬತನ ಹೋಗ್ತೈತಿ.
ಹೌದು ಹೌದು.
ಇಲ್ಲಿ ದೈಗೊಂಡಗೌಡಂದು ಒಂದು ಇತಿಹಾಸ ಬಂದೈತಿ
ಹೌದು, ಇದು ಪದದೊಳಗ.
ಪದದೊಳಗು.
ಹೌದು.
ಮಾಳಿಂಗರ ಕೇಳೋಣ, ಬಂಕನಾಡ ದೈಗೊಂಡಗೌಡ ಕ್ವಾಣರ ಮಠದೊಳಗ ಹಬ್ಬ ಹಾಕುವಂತ ಸುದ್ದಿ ತಂದೆಗೆ ಮಗ ಹೇಳುವಂತ ವಿಚಾರ ಅದ,
ಹಾ, ಅಲ್ಲಿಗೆ ಬಂದದ ಈಗ.
ಅಲ್ಲಿಗೆ ಬಂದದ.
ಹೌದು.
ಅದಕ್ಕಿಂತ ಮುಂಚಿತವಾಗಿ ನಮ್ಮ ಬಾಬಾನಗರದ ಹೊನ್ನಪ್ಪ ಮಾಸ್ತರ್ ಅವರು ಒಂದು ಪ್ರಶ್ನೆ ಮಾಡಿದ್ದಾರೆ ನಮ್ಗೆ.
ಏನ್ ಮಾಡ್ಯಾರಪ್ಪ ಅವರು?
ಹನ್ನೆರಡು ವರ್ಷದ ಹರಿಕೆ, ಮೂವತ್ತು ವರ್ಷದ ಮುಡುಪ.
ಹೌದ್.
ಹನ್ನೆರಡು ವರ್ಷದ ಹರಿಕಂತೂ ಅಲ್ಲಿಗೆ ಬಂದು ನಿಂತು ಮೂವತ್ತು ವರ್ಷದ ಮುಡುಪು ಯಾರು ಕಟ್ಟಿಟ್ಟಿದ್ರು
ಹಾ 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 ಬೇಕಲ್ಲ.
ಬೇಕಲ್ಲ ಅಂತಕ್ಕಂಥ ವಿಚಾರಗಳನ್ನ ನಮ್ಗೆ ಕೇಳಿದಾರ. ನಮಗ ತಿಳಿದ ಮಟ್ಟಿಗೆ ನಮ್ಮ ಹಿರಿಯರು ಹೇಳಿದ ವಿಷಯ ಏನಂತ ಕೇಳಿದ್ರ, ಅದೇ ಅಕ್ಕ ಮಾಯವ, ಅದೇ ಬೀರದೇವರ ಕಾಮರತಿನ ತರ್ಲೇಕ್ ಹೋದಂತ ಸಂದರ್ಭದಲ್ಲಿ ನಾರಾಯಣಗೌಡನ ಮನೆಯಾಗ ದೈತರು ದೊಡ್ಡ ದೊಡ್ಡ ಆಳುಗಳಿದ್ರಲ್ಲಿ ಒಂದೇ ಊಟಕ್ಕೆ ಒಂದು ಬಂಡಿ ಅನ್ನ ಉಳುವಂತ ದೈತರಿದ್ರು.
ಏನಪ್ಪ? ಹೌದು. ಕಂಡಪಡಿ ದೊಡ್ಡ ದೊಡ್ಡ ಕಾವಕ್ಕ. ಹೌದು.
ಅಂತ ಬಲಿಷ್ಠರ ಕೈಯಾಗ ನನ್ನ ತಮ್ಮ ಸಿಕ್ಕನಂದ್ರ ಅವನು ಮೊದಲೇ ಶೇರಾದ ನಾರಾಯಣಗೌಡಗ ನನ್ನ ತಮ್ಮ ಹೋಗಿ ಸಿಕ್ಕನಂದ್ರ ಅಲ್ಲಿಂದ ಬದಿಗೆ ಬರ್ತಾನೋ ಇಲ್ಲ ಅನ್ನೋದು ಗೊತ್ತಿಲ್ಲ.
ಇರಂಗಿಲ್ಲ.
ಏನೋ ಸಿಟ್ಟಿನೊಳಗ ಸೂತರಗಮನ ತೇಜಿ ತಗೊಂಡು ಬೀರಪ್ಪ ಕಾಮರತಿ ಬಿಟ್ಟು ಎಲ್ಲ ಹೋಗ್ಯಾನ.
ಹೌದು ಹೌದು.
ಹೋದ ತಮ್ಮ ಸುರುಳಿತ ಮನೆಗೆ ಬಂದಂದ್ರ ರೇವಣ ಸಿದ್ಧಗ ಹಬ್ಬ ಹಾಕ್ತಬೇಕಂತ ತಿಳ್ಕೊಂಡು ರೇವಣ ಸಿದ್ಧನ ಮ್ಯಾಲ ಹರಕಿ ಹೊತ್ತು ಒಂದ ಅರವಿ ಒಳಗ ಹೊನ್ನ ಕಟ್ಟಿಟ್ಟಾಳ.
ಹಾ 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 ಹೊಣ್ಣ ಬಂಗಾರ.
ಏನು ಹೊನ್ನ ಕಟ್ಟಿಟ್ಟಾಳ.
ಹೌದು.
ಮುಡುಪಂದ್ರೇನು? ಈಗ ದುಡ್ಡು ಕಟ್ಟಿರ್ತಾರ, ಆಗಿನ ಕಾಲ ಬಂದಾಗ ಹೊನ್ನ.
ಹಾ ಹಾ
ಅದಕ್ಕಿಂತ ಪೂರ್ವದಲ್ಲಿ ಹೋದ್ರ ಸಂಪತ್ತು ಏನಂತ ಕೇಳಿದ್ರೆ, ಮೊದಲ ಪೂರ್ವದಲ್ಲಿ ನಮ್ಮ ಭೂಮಿ ತಲೆ ಮೇಲೆ ಏನಂತ ಕೇಳಿದ್ರೆ ಆಕಳ ಸಂಪತ್ತಿ ಇತ್ತು. ಈಗ ಹೆಂಗ ನಾವು ರೊಕ್ಕ ರೂಪಾಯಿ
ಮದ್ವ್ಯಾಗ ರೊಕ್ಕ ರೂಪಾಯಿ ಹೆಂಗ್ ಹಾಕ್ತಿ ನೋಡಿ ಈಗ.
ಈಗ ಯಾರ್ದಾರ ಲಗ್ನಕ್ಕೆ ಬಂದ್ರೆ ಅಂದ್ರೆ ಆಯಾರಿ ಹಾಕ್ತೇವೆ ನಾವು ಒಂದ್ ನೂರು ಎರಡು ನೂರು.
ಅವಾಗ ಲಗ್ನ ಕಾರ್ಯಗಳಿಗೆ ಯಜ್ಞ ಕಾರ್ಯಗಳಿಗೆ ಹೋದ್ರ ಅವಾಗ ರೊಕ್ಕ ಇದ್ದಿದ್ದಿಲ್ಲ. ಅವಾಗ ಏನ್ ಮಾಡ್ತಾರೆ ಕೇಳಿದ್ರೆ, ಯಾರ್ದಾರ ಯಜ್ಞಕ್ಕ ಯಾರ್ದಾರ ಲಗ್ನಕ್ಕೆ ಹೋದ್ರ ಅಂದ್ರೆ ಒಂದ್ ಐದಾರು ಆಕಳುಗಳು ಕೊಟ್ಟು ಬಿಡ್ದವ್ರಿಗೆ.
ಆಕಳ ಕೊಟ್ಬಿಡುದು, ಆಕಳ ಕಾಯ್ಕಲ್ಲ ಹಚ್ಚಿ ಬಿಡುದು ಲಗ್ನದಾಗ.
ಅವ್ರು ನಮ್ಮ ಲಗ್ನಕ್ಕೆ ಬಂದ್ರಂದ್ರ ಅವ್ರ ಒಂದ್ ನಾಲ್ಕೈದು ಆಕಳ.
ಹೌದು, ಯಾವ್ದಾರ ಲಗ್ನ ಹತ್ರ ಎಲ್ಲಾರು ಆಕಳ ಗೋಳಿ ಮಾಡಿ ಒಂದ್ ಏಳೆಂಟುನೂರು ಆಕಳ ಮಾಡಿ ಹಚ್ಚಿ ಬಿಡುದು ಅವ್ನು ದನ ಕಾಯ್ಲಕ್ಕ ಕಡೆ.
ಗೋವಿನ ಸಂಪತ್ತಿತ್ತು ಪೂರ್ವದಲ್ಲಿ.
ಹೌದಾ?
ಅದು ಆದ ನಂತರ ಹೊನ್ನ ಸಂಪತ್ತುಗಳ ಬಂತು.
ಹೌದು ಹೌದು.
ಮಾಯವ ಅರಬಿ ಪದರೊಳಗ ಹೊನ್ನ ಕಟ್ಟಿ ಗುರುವಿನ ಜಗಲಿ ಮೇಲೆ ಇಟ್ಟು ರೇವಣ ಸಿದ್ಧಗ ಬೇಡ್ಕೊಂಡು ಹರಕಿ, ಇನ್ನ ಹರಕಿ ಬೇಡ್ಕೊಂಡು ಹನ್ನೆರಡು ವರ್ಷ ಆಯ್ತು. ಮೂವತ್ತು ವರ್ಷದ ಮುಡುಪು ಅದು ಯಾರು ಕಟ್ಟಿದ್ರು ಅಂದ್ರೆ ಅದು ಮಾಯವನ ಕಟ್ಟಿಟ್ರು. ಇದು ನಾನುಡಿ ಏನಂತ ಕೇಳಿದ್ರ, ಹರಕೆ ಹೊತ್ತವ್ರು ಹನ್ನೆರಡು ವರ್ಷದ ಒಳಗಡೆ ಮಾಡ್ಬೇಕಂತ.
ಹಾ ಹಾ ಹರಕೆ ಹೊತ್ತಾರು ಹನ್ನೆರಡು ವರ್ಷ ಒಳಗೆ.
ಏನು ಹನ್ನೆರಡು ವರ್ಷದ ಒಳಗ ಮಾಡ್ಬೇಕದು.
ಹೌದು.
ಹನ್ನೆರಡು ವರ್ಷ ದಾಟ್ತು ಅಂದ್ರೆ ಅದು ವಾಯ್ದೆ ಮುಗೀತಂದಂಗ.
ಹಾ ಹಾ ಕೋಣ್
ಹೆಂಗ ಲಾಯವ ಇಲ್ಲಿ ಭೂಮಿ ತಲಿ ಮೇಲೆ ಬಂದು ಹೆಂಗ ವಾದ್ಯ ಮುಗಿಸ್ಕೊಂಡು ತನ್ನ ಟೈಮ್ ತನ್ನ ದಿನಗಳು ಹೆಂಗ ತಾನೋ ಮರ್ ಹಂಗ ಹನ್ನೆರಡು ವರ್ಷ ದಾಟ್ತಂದ್ರ ಆ ಹಬ್ಬದ ಕಾರ್ಯ ಮಾಡ್ತೀನಿ ಅಂದ್ರೆ ಅದು ಯೋಗ್ಯ ಆಗಂಗಿಲ್ಲ.
ಮುಗ್ಯಾಕ ಹೆಂಗ ಇಲ್ಲೇ ಉಳ್ದಾಳ ನೋಡು.
ಅದಕ್ಕೆ ಹನ್ನೆರಡು ವರ್ಷದೊಳಗ ಹರಕೆ ಮಾಡ್ಬೇಕು. ಮೂವತ್ತು ವರ್ಷ ಒಳಗ ಮುಡುಪೇನ್ ಕಟ್ಟಿಟ್ಟಿರ್ತಾರ, ಅದು
ಹೌದು, ಹರ್ಯಾಗ ಒಂಬತ್ತು ಗಂಟೆಗೆ ಬಸ್ ಬರ್ತಿದ್ರೆ ಒಂಬತ್ತು ಗಂಟೆ ನಿಂದಿರ್ಬೇಕು, ಹತ್ತು ಗಂಟೆ ನಿಂತ್ರ ಬಸ್ ಹೋಗಿರ್ತತೆ ಅದು.
ಹೋಗಿರ್ತದ.
ಹೌದು.
ಹಂಗ ಮುಡುಪು ಕಟ್ಟಿಟ್ರಂದ್ರ ಅದು ಮೂವತ್ತು ವರ್ಷದ ಒಳಗಡೆ ಮಾಡ್ಬೇಕು.
ಹಾ ಹೌದು.
ತಿಳಿತಿಲ್ಲ? ಹರ್ ಹರಕೆ ಹನ್ನೆರಡು ವರ್ಷ, ಮುಡುಪ ಇದು ಹಿರಿಯರ ನಾಣ್ಣುಡಿ ಅದ, ಇದು ಸತ್ಯ ವಿಷಯ ಅದ.
ಮೂವತ್ತು ವರ್ಷ. ಹೌದು
ಹಂಗ ಯಾರೂ ಕಟ್ಟಿಟ್ಟಿಲ್ಲ, ಮಾಯವನೇ ಹೊನ್ನ ಕಟ್ಟಿ ಅರಿವಾಗಿಟ್ಟಿದ್ರು. ಅದು ಮೂವತ್ತು ವರ್ಷದ ಮುಡುಪ, ಮೂವತ್ತು ವರ್ಷ ತನ ಅದು ಅವಧಿ ಇರ್ತದ. ಮೂವತ್ತು ವರ್ಷ ಆದ ಬಳಿಕ ಮಾಡ್ತೀನಿ ಅಂದ್ರೆ ಅದು ಯೋಗ್ಯ ಆಗಂಗಿಲ್ಲ, ಅದು ಹರಿಕೆ ಆಗಂಗಿಲ್ಲ, ಅದು ಮುಡುಪ ಆಗಂಗಿಲ್ಲ.
ಹೌದು. ಹಾ ಹಾ ಎಷ್ಟು ನಮಗ್ ಗೊತ್ತದ.
ಗಪ್ರಿ ಗಪ್ರಿ. ಇದು ನಮ್ಮನ್ನು ಗೊತ್ತಿರ್ತಕ್ಕಂಥ ವಿಷಯದ.
ಹೌದು.
ನಮ್ಮ ಹೊನ್ನಪ್ಪ ಸರ್ ಅವರು ಇನ್ನೊಂದು ಮಾತು ಕೇಳಿದ್ರು.
ಏನಪ್ಪ?
ಕ್ವಾಣೂರು ಮಠದೊಳಗ ಇಲ್ಲಿ ನಮ್ಮ ಬಸವಣ್ಣಂದ ಇದಕ್ಕೆ ಯಾವ ಹಬ್ಬ ತಾರ, ಇದು ಹಬ್ಬದ ರೀತಿ ಹೆಂಗ ಒಂದು ನಾಲ್ಕು ಕ್ವಿಂಟಲ್ ಬ್ಯಾಳಿ ಹಾಕಿದ್ರೆ ಇದು ಹಬ್ಬ.
ಹೌದು.
ಇದಕ್ಕ ನಾಲ್ಕು ಕ್ವಿಂಟಲ್, ಆ ಇವತ್ತು ನಾಲ್ಕು ಕ್ವಿಂಟಲ್, ನಾಳೆ ನಾಲ್ಕು ಕ್ವಿಂಟಲ್, ಮತ್ತು ನಿನ್ನೆ ನಾಲ್ಕು ಕ್ವಿಂಟಲ್ ಹಾಕಿದಾರ, ಇದಕ್ಕ ಹಬ್ಬ ತಾರ ಅಂತಂದ್ರು ಅವರು. ಮತ್ ನಮ್ಮ ಹೊನ್ನಪ್ಪ ಸರ್ ಅವರಂದ್ರು, ಇದಕ್ಕೆ ಹಬ್ಬ ಅಲ್ಲ ಮಗನ, ಕಾಣೂರು ಮಠದಾಗ ಡಂಕನಾಡ ದೈವದವರು ಕರಿ ಕಟ್ಟಿದ ಹಬ್ಬ ಹಾಕನ, ಆ ಹಬ್ಬ ತೀವ್ರ ಅಂದ್ರು. ನನಗೆ ತಿಳಿಲಿಲ್ಲ.
ಇಬ್ಬರದು
ಹಾ, ನೀ ಬ್ಯಾಳಿಗೆ ಹಾಕೋದಕ್ಕ ಹಬ್ಬ ಹತ್ತಿರೋ, ಏನು ಕರಿ ಕಟ್ಟಿದಕ್ಕೆ ಹಬ್ಬ ಹತ್ತಿರೋ,
ಯಾರು ಹೋಳಿಗೆ ಮಾಡಂತೆ ಹಬ್ಬ ಹತ್ತಿರೋ, ಏನ್ ಕಡಬ ಮಾಡಂತೆ ಹಬ್ಬ ಹತ್ತಿರೋ, ಮ್ಯಾಗ ತುಪ್ಪ ಮಾಡಂತೆ ಹಬ್ಬ ಹತ್ತಿರೋ?
ಏನ್ ಚಪಾತಿ ಮಾಡೋಣ ಹಬ್ಬ ಹತ್ತಿರೋ?
ಹಾ, ಇವ್ ಶಿರಾ ಮಾಡಂತೆ ಹಬ್ಬ ಇವ್ರ ಕಡೆ.
ಹ ನಾ ಸರ್ ಒಂದು ಮಾತು ಕೇಳ್ತ, ಕರಿ ಕಟ್ಟಿದ ಹಬ್ಬ ಅಂದ್ರೆ ಇದ್ರ ವಿಶೇಷತೆ ಏನು?
ಏನ್ ಕೇಳ್ಬೇಕತ್ರಿ?
ಹಾ, ಈ ಉಳ್ಕಾದ ಹಬ್ಬ ಬೇರೆ ಮತ್ತು ಕರಿ ಕಟ್ಟಿದ್ ಬೇರೆ.
ಅದು ಬಿಡು, ಅದು ಯಾರಂತ ಹಿಂದೆ ತೆಗಿಬೇಡ ಮುಂದೆ ತೆಗಿಬೇಡ, ಬ್ಯಾಳಿ ಹೋಳಿಗೆ ಹೂರ್ಣ ಎಲ್ಲ ಹೇಳಿ.
ಹಾ, ಇದೆಲ್ಲ ಬಿಟ್ಟೆ ಬಿಡುದು ಇದನ್ನ ಅನ್ನ ಸೇರ್ನ ಬಿಡುದ.
ಕ್ವಾಣೂರು ಮಠದೊಳಗ ಡಂಕನಾಡ ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕ್ತೀನಿ ಅಂದ, ಹಾಕಿದ.
ಹಾ ಹಾ ಹಾ
ಕರಿ ಕಟ್ಟಿದ ಹಬ್ಬ ಅಂದ್ರೆ ಇದರ ವಿಶೇಷತೆ ಏನು? ಇದು ಇದ್ರ ವಿಶೇಷ ಏನು?
ಕರಿ ಕಟ್ಟಿದ ಹಬ್ಬ ಅಂದ್ರಿ ಅಣ್ಣ ಬೇಕಲ್ಲ ಬೇಕಲ್ಲ ಹಿಂಗ್ ಬೇಕು.
ಹೌದಲ್ಲ?
ಹೌದೌದು.
ಮುಂದಿನ ಸಂಧಿ ಎಲ್ಲಿ ತಪ್ಪಿರ್ತೇವೆ, ಯಾಕಂದ್ರೆ ನಮ್ಮಲ್ಲಿ ಎಲ್ಲಿ ಎಡವರ ಅವ್ರು ಕೇಳ್ಯಾರಲ್ಲ, ಅವರಲ್ಲಿ ಎಲ್ಲಿ ಎಡವರ ನಾವು ಅಲ್ಲೇ ಕೇಳಬೇಕಾಗ್ತದೆ.
ಹ್ಞೂ ಹೌದು
ಈಗ ನಮ್ಮ ಮನ್ಯಾನ ಮನುಷ್ಯಾಗ ಒಬ್ಬ ಯಾವರೇ ಬಂದು ಒಂದ್ ಏಟ್ ಹೊಡ್ಕೊಂಡಿದ್ದ, ನಾವು ಬಾಳ ದಿನ ಕಾಯ್ದು ನೋಡಿ ಒಂದ್ ಏಟ್ ಹೊಡ್ಕೋಬೇಕಂದ್ರೆ ಸೇಡ್ ತೀರ್ತತಿ.
ಹೌದು ಹೌದು.
ಇಲ್ಲಾಂದ್ರೆ ಅವನು ಹೊಲ್ದಾಗ ಒಂದ್ ಎರಡು ಜೋಳದ ತೆನಿ ತಿಂತ ತಮ್ಮ ಅಂದ್ರೆ ಅದು ಸೇಡ್ ತೀರಂಗಿಲ್ಲ.
ಹಂಗ್ಯಾಂಗ ಹಂಗ್ಯಾಂಗ ಕೆಲಸ ಆಗಲ್ರಿ ಅದು.
ಎರಡ್ ಕಬ್ ಮುರ್ಕೊಂಡ್ರೆ ಸೇಡ್ ತೀರ್ತದ?
ಹಂಗ್ಯಾಂಗ ಆಗಿತ್ರಿ ಅದು.
ಇಲ್ಲ. ಯಾರು ಏನ್ ಮಾಡ್ತಾರ ಅಂದ್ರೆ ಅವ್ರ ಇದ್ರಾಗ ಕೇಳ್ಯಾರ ಕೇಳಿದ್ರೆ ನಮ್ಗೆ ಸೇಡ್ ತೀರ್ತಾವ.
ಹ್ಞೂ
ಹೌದಲ್ಲ? ಮಾತಿಗೆ ಮಾತ ತೋಡಿಗೆ ತೋಡಿ ಅತ್ತಾರ.
ಹೌದೌದು.
ಹೌದಲ್ಲ?
ಇದ್ರ ಬಂದ್ರ ಹಾ ನಾವು ನಾವು ಅವ್ರು ಕುಡುದು ಅವ್ರೊಂದ್ ನಾವು ತಗೋದು
ಇದ್ರ ಬದ ಹೆಂಗ? ಹಾ, ಅದಕ್ಕ ಡಂಕನಾಡ ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕ್ಲಿಕ್ಕೆ ಕಾರಣ ಏನು ಅನ್ನೋದು ನಿಮ್ಮೆಲ್ಲರಿಗೆ ತಿಳಿವಂಗ ಒಂದ್ ಎರಡು ನಾಲ್ಕು ಮಾತು ಹೇಳ್ತೀನಿ.
ಜಗಳ ಅವ್ರದ್ದು. ಹಾ
ನೀವೆಲ್ಲಾರು ಹೇಳಂದ್ರೆ ಹೇಳ್ತಾ, ಇಲ್ಲ ಪದ್ಯ ಹಾಡೋಣ. ಹೇಳನ್ರಿ.
ಹಾ ಅಪ್ಪಣೆ ಅಲ್ಲ ಮುತ್ತೆ ನಿನ್ನ ಕಡೆದನು ಆಯ್ ನನ್ನ ಕಡೆದಾಳ. ಹ್ಞೂ ಹೌದು,
ತೆನೆ ಹೊತ್ತ ದಂಟವು ಬಾಗಿತ್ತು, ಗೊನೆ ಹೊತ್ತ ಬಾಳೆಯು ಬಾಗಿತ್ತು, ಫಲ ಹೊತ್ತ ವೃಕ್ಷವು ಬಾಗಿತ್ತು.
ವೃಕ್ಷವೂ ಬಾಗಿತ್ತು ಬಾಗಿತ್ತು. ಹೌದು ಹೌದು.
ಗರುಳ್ಳಂತ ಮನುಷ್ಯನ ಶಿರ ಎಂದು ಬಾಗುದಿಲ್ಲ.
ಬಾಗುದು ಮತ್ತೆ ಹೇಳಿ. ಹೌದು
ಮಾವಿನ ಗಿಡಕ್ಕೆ ಕಾಯಿ ಬಕ್ಕಳಾಯ್ತಂದ್ರ ಮಾವಿನ ಗಿಡ ಭೂಮಿಗೆ ಬಾಗ್ತೈತಿ.
ಹೌದು, ನೆಲಕ್ಕೆ ಬಾಗ್ತದ ಅದು.
ಬಾಳಿಗೆ ಗೊನೆ ಬಿಡ್ತಾರ, ಬಾಳಿ ಗೊನಿನೂ ಕೂಡ ಭೂಮಿಗೆ ಬಾಗ್ತೈತಿ.
ಹೌದು,
ತೆನಿಗೆ ದಂಟಿಗೆ ಮುತ್ತಿನಂಗ ದೊಡ್ಡ ತೆನೆ ಐತಂದ್ರ ಅದು ಕೂಡ
ನೆಲಕ್ಕೆ ಬಾಗ್ತದ.
ಬಾಗ್ತದ.
ಹೌದು.
ಆದ್ರ ಗರುಳ್ಳಂತ ಮನುಷ್ಯನ ಶಿರ ಎಂದೂ ಬಾಗಂಗಿಲ್ಲ ಅಂತ ಹೇಳ್ತಾನ ಅನುಭವಿ.
ಇದಂಗಪ್ಪ ಮ್ಯಾತ ಹಂಗ
ಹೆಂಗ ಇಂಥ ಗರು ಯಾರಿಗೆ ಬಂದಿತ್ತಂತ ಕೇಳಿದ್ರ,
ಯಾರಿಗೆ ಬಂದಿತ್ತಪ್ಪ?
ಡಂಕ ನಾಡದಾಗ ಬಿಂಕ ಸಾರುತ್ತಿತ್ತು, ಅಧಿಕಾರ ಒಂದೇ ಇತ್ತು.
ಆಹಾ, ಎಲ್ಲಿ?
ಎಲ್ಲಿ? ಡಂಕನಾಡದಲ್ಲಿ.
ಹೌದು ಹೌದು.
ಅದಕ್ಕೆ ಏನಂತಾರೆ ಮೊದಲು ಟಂಕಣ ನಾಡದು. ಈಗ ಎಲ್ಲರ ಕೈಯ ಸಿಕ್ಕ ಡಂಕನಾಡಾಗ್ಯದ.
ನಮ್ಮ ಮುಂದೆ ಏನ ಆಕೈತಿ ಯಾಕೈತಿ?
ಅದು ಸಂಸ್ಕೃತ ಭಾಷೆದಲ್ಲಿ ಅದಕ್ಕೆ ಈ ದಿಕ್ಕಿಗೆ ಏನಂತಾರೆ ಟಂಕನಾಡ, ಟಂಕನ ನಾಡ.
ಹಾ ಹಾ
ಅದಕ್ಕೆ ಆ ಭಾಗದೊಳಗೆ ಡಂಕನಾಡ ದೈಗೊಂಡಿದ್ದು ಗೌಡಿದ್ದ. ಅವನಿಗೆ ಸುತ್ತೂರ ಹಳ್ಳಿ ಗೌಡಿಕೆ ರಾಜಕೀಯ ರಿಷಕ್ಕೆಲ್ಲ ಅವನ ಸ್ವಾಧೀನಿತ್ತು. ಆನಿ ಒಂಟಿ ಕುದುರೆ ಪಾಗ ಆಕಲ ಹಿಂಡಿ ಎಮ್ಮಿಗೋದನ ಸಾಲದವನ ಸಾಲಾಗ್ಯ ಸಾವಿರ ಆಳ ಮನ್ಯಾಗ ದುಡಿತಿತ್ತು.
ಮನ್ಯಾಗ. ಹೌದು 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 ಹೌದು
ಹನ್ನೆರಡು ಸಾವಿರದ ಭೂಮಿ, ಹದಿನಾರು ಎತ್ತಿನ ಕಮತ, ಮೂವತ್ತಾರು ಅಂಕಣ ಮನಿ, ಹೊನ್ನ ಹೊಸ್ತಲ, ಚಿನ್ನ ತೋಳ, ರಾಜವಾಡೆ ಮೇಲ್ವಾಡೆ, ರಾಮ ಸಾಲಿ ಪಡಸಾಲಿಯಾಗ ತೂಗು ಮಂಚಿತ್ತು ದೈಗೊಂಡು ಗೌಡಂದು.
ಹೌದು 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 ಹೌದು
ತೂಗು ಮಂಚದ ಮೇಲೆ ಗೌಡ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ.
ಹೌದು. ಮನ್ಯಾಗ ಮುತ್ರ ರಾಶಿ ಮಾಡ್ತಿದ್ರು.
ಮತ್ತು ರತ್ನದ ರಾಶಿ ಮಾಡ್ತಿದ್ದ. ತುಂಬಿದ ಮನ್ಯಾಗ ರೆಂಬೆರ ಜೋಳ ಹಾಡ್ತಿದ್ರು. ಅಟ್ಟ ಐಶ್ವರ್ಯ ಕೊಟ್ಟ ಭಗವಂತ ಮರ್ತಿದ್ದ.
ಹೌದು ಹೌದು ಹೌದು.
ಇಡೀ ಕಾಡು ಕಾಲಕ್ಕೆ ವಿಪರೀತ ಬುದ್ಧಿ ಬತ್ತು ದೈಗೊಂಡು ಗೌಡಗ.
ಅವಾಗ ಏನೈತಪ್ಪ?
ಅವಾಗ ಏನಾಯ್ತು?
ಏನಾಯ್ತು?
ಸದರಿ ಗ್ರಾಮದವರು ಮಧುರ ಗುಣದವರು ಅತ್ತಿ ಮನೆ ಸ್ವಸ್ಥ್ಯಾರ ಅರ್ಧ ರಾತ್ರಿ ಎದ್ದು ಮನೆ ಸಾರಡಿಗೆ ಮಾಡಿ ಮನ ಮೀಸಲು ಮಾಡಿ ಕಾಯ ವಜ್ಜನ ಮಾಡಿ
ಆಹಾ, ಜಾಮ್ ಜಳಕ.
ಸಣ್ಣನ ಸರದುಟ್ಟು ಬಣ್ಣನ ಬಿರುದುಟ್ಟು ಬಾಚಿ ಬೇತಲ್ ತೆಗೆದು ಸೀಳಿ ಕುಂಕುಮ ಹಚ್ಚಿ ಅತ್ತಿ ಮನೆ ಸ್ವಸ್ಥರಲ್ಲ ಸೋಳ ಸೆನಗಾಗಿ ಒಳ್ಳಿಗೊತ್ತಿ ಹಾಕಿ ಕಲ್ಲಿಗೆ ರಾಗ ಮಾಡಿ ಬೆಲ್ಲ ಬೆಳವನ ಹಾಲಿನ ಕಡಬ ತುಪ್ಪದ ಕಡಬ ಬೆಲ್ಲದ ಹಚ್ಚಗಚ್ಚಗ ಮಾಡಿ ಮೂಡಲ ಹರಿದ್ರಾಗ ಗಾಡ್ಯಾಗ ತಂದು ಹೇರಿದ್ರು.
ಹೌದು ಹೌದು.
ಸದರಿ ಗ್ರಾಮದವರು ಅಂದ್ರೆ ಯಾರಂತ ಕೇಳಿದ್ರೆ ಕ್ವಾಣೂರು ಕರಿಸಿದ್ದನ ಭಕ್ತರವರು. ಪ್ರತಿ ವರ್ಷ ಕ್ವಾಣೂರು ಮಠಕ್ಕೆ ಬರೋರು,
ಹೌದು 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 ಹೌದು
ಪ್ರತಿ ವರ್ಷ ಕ್ವಾಣೂರು ಮುತ್ತನ ದರ್ಶನಕ್ಕೆ ಬರೋರು.
ಹೌದು.
ಮೂಡಲ ಹರಿದ್ರಾಗ ಗಾಡಿ ಕೊಳ್ಳ ಕಟ್ಟಿದ್ರು,
ಕೊಲ್ಲಾರ ಬಂಡಿ ಕಿಲ್ಲಾರ ಅಂತ
ಕೊಲ್ಲಾರ ಬಂಡಿ ಕಿಲ್ಲಾರ ಅಂತ ಕೊಳ್ಳ ಕಟ್ಟಿದ್ರು. ಬಂಡಿಗಳೆಲ್ಲ ಮುಂದೆ ಸಾಗಿದ್ರು, ಬಂಡಿ ಹಿಂದ ಹಿಂಡಿ ಹಿಂಡಿ ಹೆಣ್ಣು ಮಕ್ಕಳೆಲ್ಲ ಒಂದತ್ತು ಬಾರ್ಯಾರ ಊರಾಗ ಕೂಸಿನ ಹಾಕೊಂಡು ನಡೀತಿದ್ರು, ಓಡ್ತಿದ್ರು, ಕುಂದಿರ್ತಿದ್ರು,
ಹಂಗ ಬೆನ್ನ ಹತ್ಕೊಂಡು
ಓಡ್ತಿದ್ರು. ಹಂಗ ಸಾಗಿ ಅವರು ಕ್ವಾಣೂರು ಸಿದ್ಧನ ದರ್ಶನಕ್ಕೆ ಬರುವಂತ ಟೈಮ್ದೊಳಗ ಬಾರಾಯಾಳಿಗೆ ಬೆಟಗೇರಿ ಭೂಮಿಗೆ ಬಂದರು. ಗದಗ ಜಿಲ್ಲೆದಲ್ಲಿ
ಹೌದು ಹೌದು, ಬೆಟಗೇರಿ ತಾಲೂಕದಪ್ಪ ಈಗ ಅದು.
ತಾಲೂಕೈತಿ.
ಹೌದು.
ಬಳ್ಳಾರಿ ಜಿಲ್ಲೆಯಿಂದ ಆಟಾಯಿಸಿ ಬಾರಾಯಾಳಿಗೆ ಬೆಟಗೇರಿ ಭೂಮಿಗೆ ಬಂದರು. ನ್ಯಾರಿ ಮಾಡ್ಬೇಕಂತ ನೀರು ನೋಡ್ತಾರ, ಬೈಲಾಗ ಬೈಲು ಭೂಮಿ ಒಳಗೆ ಎಲ್ಲಿ ನೀರು ಸಿಗಲಿಲ್ಲ.
ನೀರಿಲ್ಲ, ನೆಳ್ಳಿಲ್ಲ.
ಹರಣ ಹಾರಿ ಹಾಯ್ದು ಹೊಂಟಿದ್ರು. ಡಂಕನಾಡ ದೈಗೊಂಡುಕೊಂಡು ಹೊಲದಾಗ ಒಂದು ದೊಡ್ಡ ಕೆರೆ ಇತ್ತು. ಕೆರೆ ಮ್ಯಾಲ ಮಾವಿನ ಬೇವಿನ ಗಿಡ ನರಳ ತಂಪ, ಆ ತಂಪು ನೋಡಿ ನೆಳ್ಳು ನೋಡಿ ಗಾಡಿ ಕೊಳ್ಳ ಹರಿದ್ರು ಅವರು.
ಹೌದಾ? ಹೌದ್ ಹೌದ್ ಹೌದು. ಅವಾಗ ಏನಾಯ್ತಪ್ಪ?
ಎತ್ತುಗಳೆಲ್ಲ ಬಿಚ್ಕೊಂಡು ಹೋಗಿ ಕೆರೆಯಾಗ ನೀರು ಕೊಡಿಸಿ ತಂದು ಕಟ್ಟಿ ಕಣಿಕೆ ಹಾಕಿದ್ರು.
ಹೌದ್.
ತಳ್ಳಾರ್ ಪುರುಷಿ ಜನ ಕೈಕಾಲ ಮುಚ್ಚಲ ಮಾಡಿದ್ರು ಕೆರೆಯಾಗ.
ಆಹಾ.
ಭಕ್ತಿಯಿಂದ ಕರೆಯ ದೇವರ ಭಂಡಾರ ಹಣಿ ಮೇಲೆ ದರ್ಶನ ತಮ್ಮ ತಮ್ಮ ಗಾಡನ ಬುತ್ತಿ ತಗೊಂಡು ಬಿಚ್ಚಿ ಊಟಕ್ಕೂ ಕೂತಿದ್ರು ದೈಗೊಂಡು ಭೂಮಿಯಾಗ ನೆಳ್ಳಿಗೆ.
ಹೌದ್ ಹೌದು, ನೆಳ್ಳಿಗೆ. ಹೌದ್.
ಅದೇ ಟೈಮದೊಳಗೆ ಡಂಕನಾಡ ದೈವರು ಕೂಡ ತೂಗು ಮನ್ಸಿನ ಮೇಲೆ ಕೂತಿದ್ದ, ಕಡು ಮತ್ತು ಕಣು ತೆರಿತಿದ್ದ.
ಹಾ ಹಾ.
ಕಾಳು ಕರ್ದಂಗಾಯ್ತು, ಗಾಳ ಹೋಗದಂಗಾಯ್ತು. ನಾನೂರ ಆಳ ನಟ್ಟಿಗೆ ಹಚ್ಚಿದ ಹೊಲದಾಗ ಹೋಗಿ ಬರ್ಬೇಕತ್ತ ಗೌಡಗ ನೆಪ್ಪಿಗೆ ಬತ್ತು.
ಹೌದ್
ಸಟ್ಟನೆ ಅಡ್ಡ ಏಳಿಗೆ ನಿನ್ನ ತೇಜಿ ಮೇಲ ತಡಿ ಹೋಗಲು ಜಿಗದು ಕೂತ ಕಮಚಿ ಮೇಲೆ ಕಮಚಿ ಕಟ್ಟದ ಒಂದೇ ಗಜ್ಜಿಗೆ ಮಾನೆ ಹೊಲಕ್ಕೆ ಬತ್ತು ದೈಗೊಂಡುಗೌಡನ ತೇಜಿ.
ಹೌದ್ ಹೌದ್ ಹೌದು.
ಬಂದು ನೋಡಿದ್ರಾಗ ತಳ್ಳಾರ ಪರಸಿ ಜನ ಸಾಲ ಪಂಕ್ತಿ ಸರಿಯಾಗಿ ಕುಂತ ಎಲ್ಲಾರು ಊಟ ಮಾಡ್ತಿದ್ರು. ಎಲ್ಲಾರು ಹಣಿ ಮೇಲೆ ಭಂಡಾರ, ಯಾರು ಹಣಿ ಮೇಲೆ ವಿಭೂತಿರ್ಲಿಲ್ಲ ಇವ ಸೀನುವಂತ ಗೌಡ.
ಹಾ ಹಾ.
ಎಲ್ಲಾರು ಹಣಿ ಮೇಲೆ ಭಂಡಾರ ನೋಡ್ದ, ಕೆರೆಯಾಗ ಕೈಕಾಲು ಮಜ್ಜಲು ಮಾಡಿ ನೋಡ್ದ, ಎತ್ತುಗಳ ಕಟ್ಟಿ ಕಣಿಕೆ ಹಾಕಿ ನೋಡುವ ಗೌಡನ ಹೊಲದಾಗ ಕಾಯಿಪಲ್ಯ ಹರಿದಿರ್ತಕ್ಕಂತ ಒಂದು ಎಲ್ಲಾ ದೃಶ್ಯಗಳ ನೋಡ್ಕೊತ ಬಂದ.
ಹೌದ್
ಎಲ್ಲಾರ ಹಣಿ ಮೇಲೆ ಭಂಡಾರ ನೋಡ್ದ, ಸಾಲ ಪಂಕ್ತಿ ಸರಿಯಾಗಿ ಕೂತು ಊಟ ಮಾಡ್ತಿತ್ತು. ಅಲ್ಲಿಂದ ಗೌಡ ತಾಪಾಗಿ ಬೇಕಂತ ಬಂದ.
ಹೌದ್ ಹೌದು. ಅವಾಗ ಏನಾಯ್ತಪ್ಪ ಮುಂದ?
ಎಲ್ಲೋ ಯಾವನಾರೋ ಸುಳ್ಳಿ ಮಕ್ಕಳ ನನ್ನ ಹೊಲದಾಗ ಕೂತಿಲ್ಲ ಹಾಳು ಮಾಡಿರಲ್ಲ, ಇಲ್ಯಾಕೋ ಕೂತಿರಿ, ಇಲ್ಲಿ ಕುಂದ್ರ ಬ್ಯಾರೆ, ಇಲ್ಲಿ ಉಣಬ್ಯಾರೆ, ಎದ್ದು ಹೊರ ತಿಳ್ಕೊಂಡ ಉಣ್ಣುವಂತ ಅಗಲಿಗೆ ದೈಗೊಂಡು ಕೂಡ ಜಾರಿ ಸೊದ್ದು ಬಿಟ್ಟ.
ಹಾ. ಜಾರಿಸಿ ಒದ್ದು ಬಿಟ್ಟ. ಅವಾಗ ಏನಾಯ್ತಪ್ಪ?
ಅವಾಗ ಕ್ವಾಣೂರು ಮಠದಾಗ ನನ್ನಪ್ಪ ಕರಿಸಿದ್ದ ದೇವರ ಅಲ್ಲದವರು ಸಾಮಗತ್ ದೇವರು, ಜೂಕುಮನಿ ದೇವರು, ಗಾರುಡುಗಿತ್ತ ದೇವರು, ಗಾಂಜಿಕೋರ ದೇವರು, ವಿತ್ತಿಕೋರ ದೇವರು, ಬುದ್ಧಿಕೋರ ದೇವರ ಕೆಂಗರಗನ್ನ ತೆರೆದು ಗುಂಗರ ಮೀಸೆ ತೆರವಿ ಗಟ್ಟಿಗೆ ಮೇಲೆ ಗತ್ತರಿಸಿ ಕೊತ್ತು ಶಾಪ ಕೊಟ್ಟ ದೇವರು ಕ್ವಾಣೂರು ಕರಿಸಿದ್ದ.
ಹೌದ್ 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 ಹೌದು. ಏನಂತ ಕೊಟ್ಟಪ್ಪ ಶಾಪ?
ಎಲ್ಲೋ ಗೌಡ ಯಾವಾಗ ಶ್ರೀಮಂತ.
ಸೊಕ್ಕಿನೊಳಗೆ ಉಣ್ಣುವಂತ ಅಗಲಿಗೆ ಒತ್ತೆ ಅಂದ ಬಳಕ ಮಗನ ತುತ್ತು ಕೂಳಿಗಾಗಿ ನೀನ್ ನನ್ನ ಮಟ್ಟಕ್ಕೆ ಅಳ್ಕೋತ ಬರ್ತೀ ಮಗನ ಹೋಗಂದ.
ಆಹಾ. ಹೌದ್ ಹೌದ್ ಹೌದು.
ಅವಾಗ ಆಡಿದ ಮಾತ ಮಾಡಿದ ಕರ್ಮ, ಋಷಿ ಆಡಿದ ಮಾತು ಹುಷಿ ಹೋಗಂಗಿಲ್ಲ, ಸಿದ್ಧರ ಆಡಿದ ಮಾತು ಸುಳ್ಳು ಹೋಗಂಗಿಲ್ಲ.
ರುಚಿ ಆಡಿದ. ಹಾ ಹಾ ಹಾ. ಹೌದ್ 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 ಹೌದು.
ಆಡಿದ ಮಾತು ಮಾಡಿದ ಕರ್ಮ ಗೌಡಗ ಮಣ್ಣಾಗ ಬಿಡ್ಲಿಲ್ಲ.
ಹಾ ಹಾ.
ಭಾಗ್ಯ ಇದನ್ನ ಲಕ್ಷ್ಮಿ ಬಾಗಲ್ಲೇ ಬಂದು ಮನೆ ಹಾಕ್ಳು, ಭಾಗ್ಯದ ಲಕ್ಷ್ಮಿ ಬೆಳಕಿಂಡಿಗಿಲ್ಲಿ ಹೊರಗೆ ಜಿಗಿದು ಬಿಟ್ಲು.
ಹೌದ್.
ಅವಾಗ ಸುತ್ತ ಹಳ್ಳಿ ಗೌಡಿಕೆ ರಾಜ್ಯಕ್ಕೆಲ್ಲ ಮತ್ತೊಬ್ಬರು ಸ್ವಾಧೀನ ಐತೆ. ಆನಿ ಒಂಟಿ ಕುದುರೆ ಪಾಗ ಆಕಳ ಹಿಂಡಿ ಎಮ್ಮಿಗೋದಿನೆಲ್ಲ ಕಟ್ಟಿದ ಡೌನಿಗೆಲ್ಲ ಸಿಡಿದು ಬೀಳಕತ್ತು ಚಟ್ಟ ಚಟ್ಟ.
ಅವಾಗ ಏನೈತಪ್ಪ?
ಹಾಕಿದ ಹಗ್ಯಾದ ಜ್ವಾಳೆಲ್ಲ ಸುಟ್ಟು ಕರಕಳದು. ಹನ್ನೆರಡು ಸಾವಿರದ ಭೂಮಿ ಎಲ್ಲ ಕರಿಕಿ ಕಣಿಗಿಲ್ ಹತ್ತಿ ಬೀಳಿ ಬಿತ್ತು. ಹದಿನಾರು ಎತ್ತಿನ ಕಮತ್ತೆಲ್ಲ ಹಾಳಾಯ್ತು. ಮೂವತ್ತಾರು ಅಂಕಣ ಮರಿ ದಿನವೊಂದು ಅಂಕನ ಬೀಳಕತ್ತು.
ಹೌದ್ ಹೌದ್ ಹೌದು.
ಹೊನ್ನು ಹೊಸ್ತಲ ಚಿನ್ನ ತೋಳ ರಾಜವಾಡೆ ಮೇಲು ಮಾಡಿದಾಗ ಧೂಳ ಹಾರ್ಲಕತ್ತು. ಕಟ್ಟಿದ ತೂಗು ಮಂಚ ತಟ್ಟನೆ ಹರಿದು ತೆಳಗಿ ಬಿತ್ತು.
ಹೌದ್ ಹೌದ್ ಹೌದು.
ಯಾವಾಗ ಗೌಡರು ಸ್ವಾಧೀನ ಉಳಿದಿಲ್ಲ. ಮಧ್ಯಾಹ್ನದಾಗ ಬಂದ ಮನ್ಯಾಗ ಬಳು ಹೊಕ್ಕಂಗಾಯ್ತು. ಇದ್ದಿದ್ದೆಲ್ಲ ಮತ್ತೊಬ್ಬರು ಸ್ವಾಧೀನ ಆಯ್ತು.
ಹಾ ಹಾ.
ಉಂಡೆನವರು ಊಟಿಲ್ಲ, ಉಂಡೆನವ್ರ ಅನ್ನಿಲ್ಲ, ಹುಟ್ಟೆನಂದ್ರ ಅರಿವಿಲ್ಲ.
ಭಾಗ್ಯಲಕ್ಷ್ಮಿ.
ಭಾಗ್ಯದ ಲಕ್ಷ್ಮಿ ಬಿಟ್ಟು ಹೋಗ್ಯಾಳ.
ಹಾ ಹಾ ಹಾ.
ಗೌಡನ ಮರದಿ ಮೇಲೆ ಏಳು ಟ್ಯಾಪಿ ಶೀರಿ ಬತ್ತು, ನೆಲ ಹಾಸಿಗಾಯ್ತು, ಮುಗುಲು ಹೊಚ್ಚಿಗಾಯ್ತು. ಗೌಡಗ ಕೂಲಿ ಸಿಕ್ಕಿದಿಲ್ಲ, ಕುಡಗಾಲು ಸಿಗಲಿಲ್ಲ, ಕುಡಗಾಲು ಸಿಕ್ಕಿದಿಲ್ಲ, ಕೂಲಿ ಸಿಗಲಿಲ್ಲ.
ಕೂಲ್ ಶಿವ.
ಪಟ್ಟಿಲೆ ನುಚ್ಚು ಕುಡಿಬೇಕಂದ್ರ ತ್ರಾಣಿಲ್ಲ, ಪ್ರಾಣ ಹೋಗು ಪ್ರಸಂಗ ಬತ್ತು ದೈಗೊಂಡು ಗೌಡಗ.
ಅವಾಗ ಏನೈತಪ್ಪ ಮುಂದ?
ಅವಾಗ ಮಡಲ್ ನೀಲ ಲಕ್ಷಣ ದೇವಿ ಗೌಡಗ ಹೇಳ್ತಾಳ, ಗೌಡ್ರ ನಮಗೆಲ್ಲ ಬಡತನ ಬಂದದ ಅಂತೇಳಿ ಇಲ್ಲೇ ಅಳ್ಕೋತ ಕೂತ್ರ ಮುಂದೆ ಪರಿಹಾರ ಹೆಂಗ?
ಏನಂತ ಹೇಳ್ತಾರೆ? ಹಾ ಹಾ ಹಾ.
ಮಾಪಿಲಿ ಎಣ್ಣೆ ತಗೋರಿ, ತೂಕದ ಬತ್ತಿ ತಗೋರಿ.
ಹೌದ್.
ನಮ್ಮ ಮನೆ ದೇವ್ರು ಯಡೂರು ಹಿರಣ್ಣ ಚಿತ್ತಪಟ್ಟಿ ದ್ಯಾಮವ್ವ ಮಾವರು ಮಲ್ಲೇಶ್ ಅದಾರ,
ಮಣಿದೇವ್ರು ಯಾರು?
ಮನಿ ದೇವರುಗಳದಾರ, ಹೋಗಿ ಸಿರ್ತಾನ ಪಡ್ಕೊಂಬರ್ರಿ ತಿಳ್ಕೊಂಡು ಗೌಡ್ತಿ ಶೆಟ್ಟಿ ಸಾವುಕಾರ ಮನ್ಯಾಗ ಕುಟ್ಟಿ ಬೀಸಿ ಒಂದು ಮೂರು ದುಡ್ಡು ತಂದು ಕೊಡ್ತಾಳ ಗೌಡಗ.
ಹೌದ್.
ಆ ದುಡ್ಡು ತಗೊಂಡು ಮಾಪಿಲಿ ಎಣ್ಣೆ ತೂಕದ ಬತ್ತಿ ಹಿಡ್ಕೊಂಡ ಮಾವರು ಏನ ಯಡೂರು ಈರಣ್ಣನ ಬಳಿ ಹೋಗಿ ನಿಂತ ದೋಸ್ತರ ಹಾಸಿ ಉದ್ದ ಅಡ್ಡು ಬಿದ್ದತ್ತದ ಹೆಗಡುಗೌಡ.
ಅವಾಗ ಏನೈತಪ್ಪ?
ಯಪ್ಪ ನನ್ನ ಅಟ್ಟ ಹುಷಾರಲ್ಲ, ಪಟ್ನೆ ಮಾಯಿತು ಭಗವಂತ, ನನಗ ಉಂಡೇನಂದ್ರ ಅನ್ನಿಲ್ಲ, ಹುಟ್ಟೇನಂದ್ರ ಅರಿವಿಲ್ಲ, ಹೊಟ್ಟಿ ತುಂಬ ಅನ್ನ ಮೈ ತುಂಬ ಅರಿವಿ ಕೂಡ ಪರಮಾತ್ಮ, ಇದನ್ನ ಬಿಟ್ಟು ಮತ್ತೇನು ಬ್ಯಾಡ ಅಂತೇಳಿ ಯಡೂರು ಈರಣ್ಣಗ ಉದ್ದು ಬಿದ್ದು ನಮಸ್ಕಾರ ಮಾಡಿದ್ರೆ ಯಡೂರು ಈರಣ್ಣ ಎಡಕವಾರಿ ಮಾಡಿ ಕೂತ.
ಹಾ ಹಾ. ಆ ಕಡೆ ತಿರುಗಿ ಹಿಂಗ
ಅಲ್ಲಿಂದ ಮಾವರು ಮಲ್ಲೇಶನ ಬಳಿ ಬಂದು ಅಲ್ಲಿ ಕೇಳ್ತಾರ, ಯಪ್ಪ ದರಿಗಂಡ ಗೌಡರು ದರ್ಬಾರ್ ಅಂದ್ರೆ ದಾರಿ ಹಿಡಿದು ಹೋಗೋರು ನೋಡ್ತಿದ್ರು, ಹಟ್ಟು ಸಿರಿತಾನ ನಂದು
ಬಾಳ ಗಾಡಿ ಸಿರ್ತಾನ.
ಎಲ್ಲಾ ಐಶ್ವರ್ಯ ಎಲ್ಲ ನಾಶ ಹೋಗ್ಯದ ಭಗವಂತ, ನನಗ ಹೊಟ್ಟೆ ತುಂಬ ಅರಿವಿ ಮೈ ತುಂಬ ಏನು ಹೊಟ್ಟೆ ತುಂಬ ಅನ್ನ ಮೈ ತುಂಬ ಅರಿವಿ ಕೊಡು ತಿಳಿ ಮಲ್ಲೇಶನ ಪಾದಕ್ಕೆ ಬಿದ್ದು ಬೇಡದಾಗ ಮಲ್ಲೇಶ ಕಲ್ಲಾಗಿ ಕೂತ ಕಣೆ ತೆರಲಿಲ್ಲ.
ಹೌದ್
ಅಲ್ಲಿಂದ ಚಿತ್ತಪಟ್ಟಿ ದ್ಯಾಮನ ಬಳಿ ಬಂದ ಗೌಡ.
ಹೌದ್ ಹೌದು. ಅವಾಗ ತಾ ಏನ್ ಹೇಳ್ತಾವ?
ಚಿತ್ತಪಟ್ಟಿ ದ್ಯಾಮನ ಬಳಿ ಒಂಟಗಾಲಿ ನಿಂತ ತಪಸ್ಸಿನ ಮಾಡ್ತಾನೆ, ವಾ ನಂದಲ್ಲ ಅಟ್ಟೈಶ್ವರ ಅಲ್ಲ ಮಟ್ಟನೆ ಮಾಯಾಗಿ ಹೋಗ್ಯಾದ, ನನಗೆ ಏಳು ಹೊತ್ತಿನ ಬರ್ತಾನೆ ಬಂದಾದ, ಮತ್ತಾರ್ದಾಗ ಮನ್ಯಾಗ ಬರೋ ಹೊಕ್ಕಂಗಾಗ್ಯದ, ಕೂಡ್ ಸಿಕ್ಕಿದಿನ ಕುಡ್ಗಾಲ್ ಸಿಗಲ್ಲ, ಕುಡ್ಗಾಲ್ ಸಿಕ್ಕಿದಿನ ಕೂಡ್ ಸಿಗಲ್ಲ, ನೆಲ ಹಾಸಿಗೆ ಆಗ್ಯದ, ಮುಗುಲು ಹೆಚ್ಚಿಗೆ ಆಗ್ಯದ.
ಹಾ. ಹೌದು.
ಪಟ್ಟಿಲ್ಲ ನುಚ್ಚು ಕುಡಿಬೇಕಂದ್ರ ತ್ರಾಣ ಇಲ್ಲ ತಾಯಿ, ಪ್ರಾಣ ಹೋಗೋ ಪ್ರಸಂಗ ಬಂದು ಕೂತದ. ಹೊಟ್ಟೆ ತುಂಬ ಅನ್ನ ಮೈ ತುಂಬ ಅರಿವಿ ಕೊಟ್ಟು ಕರುಣೇಶ್ ಅಂತೇಳಿ ಆ ಚಿತ್ತಪಟ್ಟಿ ದ್ಯಾಮನಲ್ಲಿ ಬೇಡ್ತಾನ ಕರೆ. ಚಿತ್ತಪಟ್ಟಿ ದ್ಯಾಮ ಚಂತನ ಒಂಟಗಾಲಿ ನಿಂತರು ಕಣತಿರ್ಲಿಲ್ಲ, ಕರುಣೆ ತೋರ್ಲಿಲ್ಲ, ಕೃಪಾ ಮಾಡ್ಲಿಲ್ಲ.
ಹೌದು ಹೌದು.
ಅಲ್ಲಿಂದ ಗೌಡ ಅಳ್ಕೊತ ಕಣ್ಣೀರ್ ಹಾಕೋತ ಮನೆಗೆ ಬಂದ. ಬರೋದ್ರಾಗ ಮಡದ ನೀಲ ಚಳದವಿ ಬಾಗಲಾಗ ನಿಂತಿದ್ರು.
ಅವಾಗ ಏನ್ ಹೇಳ್ತಾಳು?
ಯಾಕ್ರಿ ಗೌಡ್ರು ಯಾವ ದೇವರು ಅನುಗ್ರಹ ಮಾಡ್ದ ಅಂತ ಕೇಳ್ದ. ಅವಾಗ ಹೇಳ್ತಾನ ಗೌಡ, ನನ್ನ ಹಣಿ ಕೊಯ್ದು ಮಿಣಿ ಮಾಡಿದ್ರು ಯಾವ ಮನಿ ದೇವರು ಸನೆ ಹಚ್ಕೊಳ್ಳಿಲ್ಲ, ಹಣೆ ಬರ ಕೆಟ್ಟದ, ಯಾರೇನು ಮಾಡುದಂದ.
ಹೌದು ಹೌದು ಹೌದು. ವಿಧಿ ಕಡ.
ಅವಾಗ ಶೆಟ್ಟಿ ಸಾವುಕಾರ ಮನ್ಯಾಗ ಕುಟ್ಟಿ ಬೀಸಿ ಒಳ್ಳಿಗೆ ಎತ್ತಿರ್ತಕ್ಕಂತ ಹಿಟ್ಟು ತಂದ ಅಟ್ಟಿ ಅಂಬಲಿ ಮಾಡಿ ಇಬ್ರು ಹಿಟ್ಟು ಕುಡಿದು ಮಕ್ಕೊಂಡ್ರು.
ಹೌದು ಹೌದು.
ಗೌಡ ನಸಿಗಿನಾಗ ಎದ್ದ, ಚಿಂತೆ ದ್ಯಾಸದೊಳಗೆ ಗೌಡಗೆ ನಿದ್ದೆ ಹತ್ತಲಿಲ್ಲ. ನಸಿಗಿನಾಗ ಎದ್ದ, ಎತ್ತ ವಿಚಾರ ಮಾಡಕತ್ತ, ಹೊತ್ತು ಬಂದಂಗ ಹೋಗ್ಬೇಕು, ಕೂತ್ ಕೇಳಬಾರ್ದ ತಿಳ್ಕೊಂಡು ಮನಿಗೆ ಆ ಎತ್ತಿನ ಕೊಟ್ಟಿಯಾಗ ಹೋದ. ಒಂದು ಕುಡ್ಡೆತ್ತ ಒಂದು ಕುಂಟು ಪಾಂಡು ಉಳಿದಿತ್ತು ಗೌಡನ್ ತಳಕ, ಅದು ಎಡ್ಡೆ ಉಳಿದಿದ್ದು.
ಅವೆಡೆ ಓದಿದ್ರು. ಹೌದು
ದವಣಿಗೆ ಹೋದ, ಹರಕ ಜೊತೆಗೆ ಮುರುಕ ನಗ ತಗೊಂಡ ಆ ಕುಂಟೆತ್ತ ಕುಡ್ಡಗಾಣ ತಗೊಂಡು ಮಾನೆ ಹೊಲದಾಗ ಮಾಗಿನ ಎಗಿಲಿ ಹೊಡಿಬೇಕು, ಯಾನ್ ಇದ್ದಂಗ ತಿಳ್ಕೊಂಡ ಕುಂಟೆತ್ತ ಕುಡ್ಡು ಕೋಣ ತಗೊಂಡು ಹೋಗಿ ಮಾನೆ ಹೊಲದಾಗ ಮಾಗಿ ನೆಗಿಲಿ ಹೂಡಿ ಹೊಡಿಲಕತ್ತ.
ಹೌದು. ಅವಾಗ ಏನೈತಪ್ಪ?
ತಾಕತ್ತಿಲ್ಲ, ತ್ರಾಣಿಲ್ಲ, ಎತ್ತಿನ ಬಲ್ಲಿ ಕೋಣೆ ಬಲ್ಲಿ ಹೆಂಟಿಗೆ ತಟ್ಟಿ ತಟ್ಟಿ ಬೀಳಕತ್ತು.
ಕುಡ್ಕೋಣ ಕುಡ್ಯತ್ತ.
ಹೆಂಟಿಗೆ ತಟ್ಟಿ ತಟ್ಟಿ ಬೀಳ್ತಿದ್ದು, ಮಲಿವಿಗೆ ಒಂದು ಸಾರಿ ಬೀಳ್ತಿದ್ದು, ತಿರುವಿಗೆ ಒಂದು ಸಾರಿ ಬೀಳ್ತಿದ್ದು. ಸಾಕತ್ತ ಗೌಡು ಮ್ಯಾಕ ಮರೆಗಳೇ ತರಬೇಕು ಕೂತಿದ್ದ.
ಹಾ ಹಾ.
ಅದೇ ಟೈಮ್ಗೆ ಅದೇ ಸದರಿ ಗ್ರಾಮದ ಭಕ್ತರು ಮತ್ತೆ ಕ್ವಾಣರು ಕರೆಸಿದ್ರು, ದರ್ಶನಕ್ಕೆ ಹೊಂಟಿದ್ರು. ಗೌಡನು ಹೊಲದ ಮ್ಯಾಲ ದಾರಿ ಜೈಕಾರ ಹಾಕೋತ ಹೊಂಟಿದ್ರು. ಆ ಶಬ್ದ ಜೈಕಾರ ಹಾಕುವಂತ ಶಬ್ದ ಬೇಗೌಡಗೌಡು ಕಿವಿಗೆ ಮುಟ್ಟಿತ್ತು. ಓಡಿ ಹೋಗಿ ಅಡ್ಡ ದಾರಿಗೆ ನಿಂತು, ಯಪ್ಪ ಯಾವ್ರವ್ರು ಬತ್ತಿ ತಂಬಾಕಿದ್ರು ಕೊಡ್ರಿ, ಬಹಳ ದಿವಸ ಆಯ್ತು ತಂಬಾಕು ಕಂಡಿಲ್ಲ ಬಾಯಿ ಅಂದ.
ಅಡ್ತರ ಕೇಳಿದಾಗ
ಅವಾಗಂದ್ರ ಅವರು ತಂಬಾಕು ಕೊಟ್ಟ ಗೌಡನ ಕೈಯಾಗ ಹಾಕಿ ತಳ್ಳಾಡ ಪರಿಸ್ಥಿತಿ ಜನ ಕೇಳ್ತಾರಪ್ಪ, ಈ ಹೊಲದ ಮಾಲೀಕ ಅದಾನೋ ಏನ್ ಎಲ್ಲರೂ ಗುಳ ಹೋಗ್ಯಾನ, ಭೂಮಿ ಮೇಲೆ ಬದುಕ್ಯಾನ ಇಲ್ಲ
ಯಪ್ಪ ಯಾನ್ ಜೀವ ಏನ್ ಸತ್ತಾನ?
ಹಿಂಗ ಕೇಳ್ತಾರೆ. ಯಾಕಂದ್ರೆ ಗೌಡರ ಹೊಲ ಕರಿಕಿ ಕಣಿಗೆ ಹತ್ತಿ ಬೀಳ್ ಬಿದ್ದದ.
ಹೌದ್.
ಈ ಹೊಲದಾಗ ಎಲ್ಲ ಏನಂತ ಕೇಳಿದಾಗ ಅವಾಗ ತಾನೇ ಈ ಹೊಲದ ಮಾಲಕ ನಾನೇಪ್ಪ, ನಂದು ಸುತ್ತ ಹಳ್ಳಿ ಗೌಡಿಕೆ ರಾಜಕೀಯ ಎಲ್ಲ ನನ್ನ ಸ್ವಾಧೀನಿತ್ತು. ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡಿ ಎಮ್ಮೆ ಗೋದನ ಸಾಲ ದಾವಣೆ ಸಾಲ ಹಾಗೆ ಸಾವಿರ ಆಳ ಮನ್ಯಾಗ ದುಡಿತಿತ್ತು.
ಕಂಡಪಟ್ಟೆ ಅಷ್ಟ ಐಶ್ವರ್ಯ ಇತ್ತು.
ಹಾ ಹನ್ನೆರಡು ಸಾವಿರದ ಭೂಮಿ, ಹದಿನಾರು ಎತ್ತಿನ ಕಮತ, ಮೂವತ್ತಾರು ಅಂಕಣ ಮನಿ, ಹೊನ್ನ ಹೊಸಲ ಚಿನ್ನ ತೋಳ ರಾಜವಾಡೆ ಮೇಲ್ ಮಾಡಿದೊಳಗೆ ಬಂಗಾರ ತೂಗು ಮಂಚಿತ್ತು ರಾಮಸಾರಿ ಪಡಸಲಿಗಾಗಿ ಅಟ್ಟೈಶ್ವರ್ಯ ಎಲ್ಲ ಒಮ್ಮೆ ಪಟ್ಟನೆ ಮಾಯಾಗ ಹೋಗ್ಯದ.
ಆಹಾ. ಹೌದ್
ನನಗ ಹೋಳಾಗ್ಲಾಗದ ಹೊತ್ತು ಬಂದದ, ಕಡಿಗೆ ಆಗ್ಲಾರ್ದು ಕುತ್ತು ಬಂದದ ಅಂತೇಳಿ ಗೌಡ ನಿತ್ತು ಕಣ್ಣೀರ್ ಹಾಕದ ತಳ್ಳಾಡ ಪರಿಸ್ಥಿತಿ ಜನರ ಮುಂದ.
ಹೌದ್ ಹೌದ್ ಹೌದು.
ಅವಾಗ ತಳ್ಳಾಡ ಪರಿಸ್ಥಿತಿ ಜನ ಕರುಣೆ ತೋರತ್ತಾರಪ್ಪ, ಗೌಡ್ರ ಇಂಥ ಪರಿಸ್ಥಿತಿ ನಿಮಗೆ ಬರಬಾರ್ದಾಗಿತ್ತು, ಯಾನ ದೇವ್ರ ತಂದಾನ, ಯಾರ ಹಣೆ ಬಾರದ ಹೆಂಗೈತು ಅನ್ನೋದು ಪರಮಾತ್ಮ ಬಿಟ್ಟದ ತಿಳ್ಕೊಂಡ ಹಂಗ ಅಂದ್ ಮುಂದೆ ಸಾಕ್ತಿದ್ರು.
ಗೌಡ್ರ
ದೈಗೊಂಡಗೌಡರು ಹಳ್ಳಿ ನಿಂತು ವಿಚಾರ ಮಾಡ್ದೆಪ್ಪ, ಯಾವ ನಡೆದವರು ಇಲ್ಲಿ ಯಾಕಡೆ ಹೊಂಟಿರಿ?
ಇನ್ ಕಡೆ ಹೋಗಾರ್ದರಿ?
ಅವಾಗಂದ್ರು ನಾವು ಸದರಿ ಗ್ರಾಮದವರು, ಬಳ್ಳಾರಿ ಜಿಲ್ಲೆದಲ್ಲಿ ಸದರಿ ಗ್ರಾಮ, ಈಗ ಅದಕ್ಕೆ ಸೋಮ ಸಮುದ್ರ ಅಂತಾರ.
ಈ ಅದಕ್ಕ.
ಹಾ, ನಾವು ಸದರಿ ಗ್ರಾಮದವರು, ನಾವು ಕ್ವಾಣರು ಕರೆಸಿದನ ಭಕ್ತರು ಪ್ರತಿ ವರ್ಷ ಕ್ವಾಣರು ಕರೆಸಿದನ ಗದ್ದಿಗೆ ನಮಸ್ಕಾರ ಮಾಡಕ್ ಹೋಗ್ತೀವಿ. ನಾವು ಜವಳ ಕಾರ್ಯಕ್ರಮಕ್ಕೆ ಹೊಂಟೀವಿ. ಕ್ವಾ ಹಿರಿಯವಳಿ ದಂಡಿ ಮೇಲೆ ಗಿರಿಯ ಕ್ವಾಣಗನೂರಾಗ ಕರಿದೇವರು ನನ್ನಪ್ಪ ಬೇಡಿದವರಿಗೆ ಬೇಡಿದ ಕೊಡುವಂತ ಸಮರ್ಥ ಗುರು ಅದನ, ಆ ಗುರುವಿನ ದರ್ಶನಕ್ಕೆ ಹೊಂಟಿವಿ ಅಂದಾಗ ಅವಾಗ ಗೌಡತನ ನಾನು ಬಂದ್ರ ನನಗ್ ಬರ್ತಾನ ಬಂದು ನನಗೂ ಶಿರ್ತಾನ ಕೊಡ್ತಾನೆ ಅಂತ ಕೇಳ್ತಾರ.
ಅವಾಗ ಗೌಡ ಅವಾಗ ಏನ್ ಹೇಳ್ತಾರಪ್ಪ?
ಗೌಡ್ರ ಯಾರಿಗೆ ಬಡದು ಬುದ್ಧಿ ಬರೆದು ಭಕ್ತಿ ಹೇಳಕ್ ಬರಂಗಿಲ್ಲ.
ಹೌದು, ನಿಮ್ ನಿಮ್ ಭಕ್ತಿ ನಿಮ್ ನಿಮ್ ಸಂಗಾಟ.
ನಿಮ್ಮ ಭಕ್ತಿ ನಿಮ್ಮ ಸಂಗಾಟ, ನೀವು ಬರ್ತಿದ್ರು ಬರ್ರಿ, ಇಲ್ಲಿ ಬಿಡ್ತಿದ್ರು ಬಿಡ್ರಿ, ನಾವು ಹೊಂಟೇವಿ ತಿಳ್ಕೊಂಡವ್ರು ಮುಂದೆ ಸಾಗದ್ರು.
ಹಾ ಹಾ
ಗೌಡ ಹೊಳೆ ನಿಂತು ವಿಚಾರ ಮಾಡ್ದ, ನಾನು ಹೋಗಬೇಕು, ಹತ್ತು ಕಲ್ಲು ಬಡಿಯಲಿ ಒಂದು ಕಲ್ಲನ್ನು ಬಡ್ದಿತ್ತು ತಿಳ್ಕೊಂಡ.
ತಿಳ್ಕೊಂಡು
ಓಡಿ ಬಂದು ಎತ್ತಿನ ಕೊಳ್ಳ ಹರಿದ, ನಗ ಹೆಗಲ ಮೇಲೆ ಇಟ್ಕೊಂಡ, ಎತ್ತ ಕ್ವಾಣನ ಕರ್ ಹೊಡ್ಕೊಂಡು ಬಂದು ಕೊಟ್ಟಿಗ್ಯಾಗ ಕಟ್ಟಿ ಗೌರ್ತಿ ಕರೆದು ಕೇಳ್ದ, ಗೌರ್ತಿ ಕ್ವಾಣರ ಹೋಟೆಲ್ದಾಗ ಕರಿದೇವ್ರು ಬೇಡಿದವ್ರಿಗೆ ಬೇಡಿದ್ ಕೊಡ್ತಾನಂತ ನಾನು ಅಲ್ಲಿ ಹೊಕ್ಕಿನಂದ.
ಅವಾಗಪ್ಪ
ಅವಾಗ ಗೌರಿ ತಂದಲು, ದೇವರಿಗೆ ಬರ್ತೀನಿ ಅನ್ಬಾರ್ದು, ಬಡವಿಗೆ ಕೊಡ್ತೀನಿ ಅನ್ಬಾರ್ದು.
ಕೊಡ್ತಾನ ಬಾರ ಹಂಗ
ದೇವರಿಗೆ ಬರ್ತೀನಿ ಅನ್ಬಾರ್ದು, ಬಡವಿಗೆ ಕೊಡ್ತೀನಿ ಅನ್ಬಾರ್ದು, ದೇವ್ರಿಗೆ ಹೋದ್ರೆ ಹಂಗೆ ಹೋಗಬಾರ್ದು, ಊದಿಲ್ಲ ಉಪ್ಪಿನ ಹಳ್ಳರು ಹೋಗ್ಬೇಕಾಗ್ತದೆ ಗೌಡ ತಿಳ್ಕೊಂಡು ಶೆಟ್ಟಿ ಸಾವುಕಾರ ಮನ್ಯಾಗ ಕುಟ್ಟಿ ಬೀಸಿ ಕೂಲಿ ಮಾಡಿರ್ತಕ್ಕಂತ ಮೂರು ದೊಡ್ಡ ದೈಗೊಂಡ ಗುರುನ ದೋತರ ಪದರಾಗ ಹಾಕದಲ್ಲ ಗೌಡ್ತಿ.
ಉಪ್ಪಿನ ಹಾಲರೇ. ಹೌದು.
ಅವು ದೋತರ ಪದರಾಗ ಗಂಟು ಹಾಕೊಂಡ ಗೌಡ ಓಡಿ ಓಡಿ ಬಂದು ತಳ್ಳಾಡ ಪರಿಸಿ ಜನ ಜೋಡಿ ಕೂಡ್ದ.
ಹಾ ಹಾ
ಅವರ ಸಂಗಾಟ ಕೂಡಿ ಕ್ವಾಣರು ಕರೆಸಿದ್ದನ ದರ್ಶನ ಕ್ವಾಣರು ಕರೆಸಿದ್ದನ ಗುಡಿಗೆ ಬಂದ. ಆ ಅನ್ನಳ ಪಳ್ಳಿಯೊಳಗ ತಮ್ಮ ತಮ್ಮ ಗಾಡಿಗೆಲ್ಲ ಕೊಳ್ಳ ಹರಿದು ದೂಡಗಾಲಿ ಹೋಗಿ ನಮಸ್ಕಾರ ಮಾಡುತ್ತ ಅಳ್ಳಾಡ ಪರಿಸಿದ್ದಾನ. ಅವ್ರ ಜೋಡಿ ಹೋಗಿ ಇವನು ನಮಸ್ಕಾರ ಮಾಡ್ದ.
ಹೌದು
ಅವರೆಲ್ಲ ನಮಸ್ಕಾರ ಮಾಡಿ ಬಂದು ಹೊಳ್ಳಿ ಬಂದು ಅಲ್ಲಿ ಒಲಿಗುಂಡ ಎಲ್ಲ ಹೂಡಿ ತಮ್ಮ ಅಡಿಗೆ ಸಿದ್ಧತೆ ಎಲ್ಲ ಕಾರ್ಯಕ್ರಮ ಕೈಗೊಂಡ್ರು. ಅವಾಗ ಡಂಕನಾಡ ದೈಗೊಂಡು ಕೂಡ ಮಾಪಿಲಿ ಎಣ್ಣೆ ಹಾಕದ ಕರಿದೇವರು ಮಠದಾಗ ತೂಕದ ಬತ್ತಿ ಹಾಕದ ಉತ್ತು ಬಿದ್ದು ನಮಸ್ಕಾರ ಮಾಡಿ ಎತ್ತು ಒಂಟಗಾಲಿನ ತಪಸ್ಸರಿ ಅಂತ ಮೂರು ದಿನ ಗೌಡ ಒಂಟಗಾಲಿ ತಪಸ್ಸರಿ ನಿಂತ ಕಣ್ಣಾನ ನೀರ ಕಾಲು ಹಿಡಿದು ಗುರುವಿನ ಪೌಳ್ಯಾಗ ಹರಿಲಕತ್ತು.
ಹೌದು. ಹಾ ಹಾ ಹೌದು ಹೌದು ಹೌದು.
ಕರಿದೇವರ ಕಣ್ಣು ತರದ ನೋಡ್ಲಿಲ್ಲ. ಆ ಬೀದಳಗುಂತಿ ಮೇಲೆ ಕರುಣವಂತ ಮಾಳಿಂಗರಾಗಿ ಅರವಸುತ್ತೈತಿ.
ಅವಾಗ ಏನ್ ಮಾಡ್ತಾರೆ ಅಲ್ಲಿ?
ಅರವಂಟಾಗಿ ಮಾಳಪ್ಪ ಮಟ್ಟನೆ ಮಾಯೆಗೆ ಕ್ವಾಡರ ಮಟ್ಟಕ್ಕೆ ಬರ್ತಾನ.
ಹೌದು ಹೌದು.
ಬಂದ ಡಂಕನಾಡ ದೈಗೊಂಡಗೌಡಿಗೆ ಜಾಮೀನಾಗಿ ಯಾವ ರೀತಿ ಸಿರಿತಾನ ಕೊಡ್ತಾನ ಅನ್ನೋದು ನಮ್ಮ ಹೊನ್ನಪ್ಪ ಸರ್ ಹೇಳ್ತಿದ್ರೆ ಅದ್ರ ಮುಂದಿಂದ ಹೇಳಿ, ಇಲ್ಲ ಅಂದ್ರ ಮುಂದಿನ ಸಂಧಿಗೆ ಅದ್ರ ಮುಂದಿಂದ ಹೇಳಿ ಹಬ್ಬ ಹೆಂಗೈತೆ ಅಂತಕ್ಕಂಥದ್ದು ನಾನು ಹೇಳ್ತಾ ಹೋಗುದ, ಬಹಳ ಮಾತಾಡೋದಿಲ್ಲ.
ಹೇಳಿಕ. ಹಾ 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 ಹೌದು
ಒಂದು ನಾಲ್ಕೋಡಿ ಪದ್ಯನ್ನ ಹಾಡಿ
ಹೌದು. ಬಾಳ ಮಾತಾಡಕ್ ಹೋಗ್ಬೇಡ, ರೊಟ್ಟೆ ಎರಡು ಮೂರು ತಾಸು ಮಾತಾಡ್ರಿ ಹೊತ್ತು ಹೊಡ್ತೈತೆ.
ಹಾ ಹಾ ಒಂದ ಎರಡ್ನೂರು ಪದ್ಯ ಹಾಡಿ ಅಂಗೋಲ್ ಚಾನ್ಸ್ ಕೊಡು.
ಹೌದು ಸರ್, ಓಕೆ.